ನಚಿಕೇತ ಮತ್ತು ಯಮ ಅಮರತ್ವದ ಕಥೆ. ಯಜ್ಞದ ಸಂದರ್ಭ. ಬಹಳ ಕಾಲದ ಹಿಂದೆ ಋಷಿ ವಾಜಶ್ರವ ಎಂಬ ಯಜಮಾನನು ದೇವರನ್ನು ತೃಪ್ತಿಪಡಿಸಲು ಒಂದು ದೊಡ್ಡ ಯಜ್ಞ ಮಾಡುತ್ತಿದ್ದ. ಯಜ್ಞದಲ್ಲಿ ತನ್ನ ಆಸ್ತಿಪಾಸ್ತಿಗಳನ್ನು ದಾನ ಮಾಡಬೇಕಾಗಿತ್ತು. ಆದರೆ ಅವನು ಉತ್ತಮವಾದ ಹಸುಗಳನ್ನು ಕೊಡದೆ ಮಂದಿ ದುರ್ಬಲ, ಹಾಲು ಕೊಡುವುದಿಲ್ಲದ ಹಸುಗಳನ್ನು ದಾನ ಮಾಡುತ್ತಿದ್ದ. ಅವನ ಮಗ ನಚಿಕೇತ ಚಿಕ್ಕವನಾದರೂ ಜಾಣನಾಗಿದ್ದ. ತಂದೆಯ ವರ್ತನೆ ನೋಡಿ ದುಃಖಪಟ್ಟ. ಆತ್ಮದಲ್ಲಿ ಯೋಚಿಸಿದ, ದಾನ ಎಂದರೆ ಉತ್ತಮವಾದುದನ್ನು ಕೊಡಬೇಕು, ಆದರೆ ತಂದೆ ನಿಷ್ಪ್ರಯೋಜಕವಾದವುಗಳನ್ನು ಕೊಡುತ್ತಿದ್ದಾನೆ. ಇದು ಸರಿಯಲ್ಲ. ನಚಿಕೇತನ ಪ್ರಶ್ನೆ. ನಚಿಕೇತ ತಂದೆಯ ಬಳಿ ಹೋದ. ಮೂರು ಸಲ ಕೇಳಿದ, ತಂದೆಯೇ, ನನ್ನನ್ನು ಯಾರಿಗೆ ದಾನ ಮಾಡುತ್ತೀರಿ? ಮೊದಲು ತಂದೆ ಮೌನವಾಗಿದ್ದ. ಮೂರನೆಯ ಸಲ ಕೇಳಿದಾಗ ಕೋಪದಿಂದ ವಾಜಶ್ರವ ಅಟ್ಟಾಡಿದ. ನಿನ್ನನ್ನು ನಾನು ಯಮನಿಗೆ, ಮರಣದೇವರಿಗೆ ದಾನ ಮಾಡುತ್ತೇನೆ. ಎಲ್ಲರೂ ಬೆಚ್ಚಿಬಿದ್ದರು. ಆದರೆ ನಚಿಕೇತ ಶಾಂತವಾಗಿ ತಲೆಯುಡಿದ. ತಂದೆಯ ಮಾತು ಸತ್ಯವಾಗಬೇಕು ಏ ಎಂದುಕೊಂಡು ಯಮನ ಲೋಕದ ಕಡೆ ಪ್ರಯಾಣ ಹಿಡಿದ. ಯಮಲೋಕದಲ್ಲಿ ನಚಿಕೇತ ನಚಿಕೇತ ಯಮನ ಮಂದಿರ ತಲುಪಿದ. ಆದರೆ ಯಮ ಅಲ್ಲಿ ಇರಲಿಲ್ಲ. ಮೂರು ದಿನ ಮೂರು ರಾತ್ರಿ ಅವನು ಆಹಾರವಿಲ್ಲದೆ ನೀರಿಲ್ಲದೆ ದ್ವಾರದಲ್ಲಿ ಕಾದ. ಮರಳಿದ ಯಮ ಬಾಲಕನನ್ನು ಕಂಡು ಆಶ್ಚರ್ಯಗೊಂಡ. ಆತಿಥ್ಯ ನೀಡದಿರುವುದರಿಂದ ನಾಚಿಕೊಂಡ. ಅವನು ಹೇಳಿದ, ಮಗನೇ, ನೀನು ಮೂರು ರಾತ್ರಿ ಉಪವಾಸದಿಂದ ನನ್ನನ್ನು ಕಾಯುತ್ತಿದ್ದೀಯಾ. ಅದಕ್ಕಾಗಿ ನಾನು ನಿನಗೆ ಮೂರು ವರಗಳನ್ನು ಕೊಡುತ್ತೇನೆ. ಮೊದಲ ವರ. ನಚಿಕೇತ ಕೇಳಿದ, ನಾನು ಮನೆಗೆ ಹೋದಾಗ ನನ್ನ ತಂದೆಯ ಕೋಪ ಹೋಗಿ ಅವರು ಪ್ರೀತಿಯಿಂದ ನನ್ನನ್ನು ಸ್ವೀಕರಿಸಲಿ. ಯಮನು ಒಪ್ಪಿದ. ಆಶೀರ್ವದಿಸಿದ್ದೇನೆ. ನಿನ್ನ ತಂದೆ ನಿನ್ನನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುವರು. ಎರಡನೇ ವರ. ನಚಿಕೇತ ಕೇಳಿದ, ಸ್ವರ್ಗವನ್ನು ಪಡೆಯುವ ಅಗ್ನಿಯ ಯಜ್ಞ ವಿಧಾನವನ್ನು ನನಗೆ ಕಲಿಸಿ. ಯಮ ಸಂತೋಷಪಟ್ಟ. ಅವನು ನಚಿಕೇತನಿಗೆ ಸ್ವರ್ಗವನ್ನು ಸಾಧಿಸುವ ಅಗ್ನಿಯ ಜ್ಞಾನವನ್ನು ಕಲಿಸಿದ. ನಚಿಕೇತ ಕೂಡಲೇ ಕಲಿತುಕೊಂಡ. ಯಮನು ಆ ಅಗ್ನಿಯನ್ನು ನಚಿಕೇತ ಅಗ್ನಿ ಎಂದು ಹೆಸರಿಟ್ಟ. ಮೂರನೇ ವರ ಮಹಾಪ್ರಶ್ನೆ. ಮೂರನೇ ವರವಾಗಿ ನಚಿಕೇತ ಕೇಳಿದ, ಮನುಷ್ಯ ಸತ್ತ ನಂತರ ಏನಾಗುತ್ತದೆ? ಆತ್ಮ ಇರುತ್ತದೆಯೇ ಅಥವಾ ಇರುವುದಿಲ್ಲವೇ? ಯಮ ಗಂಭೀರನಾದ. ಮಗನೇ, ಇದು ಬಹಳ ಕಠಿಣ ಪ್ರಶ್ನೆ. ಇದನ್ನು ದೇವತೆಗಳಿಗೂ ತಿಳಿಯಲು ಕಷ್ಟ. ಬದಲಿಗೆ ಬೇರೆ ಏನಾದರೂ ಕೇಳು. ದೀರ್ಘಾಯುಷ್ಯ, ಐಶ್ವರ್ಯ, ರಾಜ್ಯ, ಆನೆ, ಕುದುರೆ, ರಥ, ಮುತ್ತು, ಸುಂದರಿಯರು ಎಲ್ಲವನ್ನೂ ಕೊಡುತ್ತೇನೆ. ಆದರೆ ಈ ರಹಸ್ಯ ಕೇಳಬೇಡ. ನಚಿಕೇತ ದೃಢನಾದ. ಇವು ತಾತ್ಕಾಲಿಕ, ಎಲ್ಲವೂ ನಾಶವಾಗುವವು. ನನಗೆ ಬೇಕಾದದ್ದು ಕೇವಲ ಸತ್ಯಜ್ಞಾನ.
ಮರಣಾನಂತರದ ರಹಸ್ಯವನ್ನು ಹೇಳಿ. ಯಮನ ಉಪದೇಶ. ನಚಿಕೇತನ ಹಠ ನೋಡಿ ಯಮನ ಮನಸ್ಸು ಕರಗಿತು. ಆತ ಹೇಳಿದ, ಶ್ರದ್ಧೆಯಿಂದ ಕೇಳು ಮಗನೇ. ಈ ದೇಹ ಮರಣಶೀಲ, ಆದರೆ ಅದರೊಳಗಿನ ಆತ್ಮ ಅಮರ. ಆತ್ಮ ನೀದರ್ ಹುಟ್ಟಿದುದೂ ಅಲ್ಲ, ನೀದರ್ ಸಾಯುವುದೂ ಇಲ್ಲ. ಅದು ಶಸ್ತ್ರಗಳಿಂದ ಕತ್ತರಿಸಲಾಗದು, ಅಗ್ನಿಯಿಂದ ಸುಡಲಾಗದು, ನೀರಿನಿಂದ ತೋಯಿಸಲಾಗದು, ಗಾಳಿಯಿಂದ ಒಡೆದು ಹೋಗುವುದಿಲ್ಲ. ಆತ್ಮ ಸಣ್ಣದಲ್ಲೂ ಸಣ್ಣದು, ದೊಡ್ಡದಲ್ಲೂ ದೊಡ್ಡದು. ಆತ್ಮನನ್ನು ತಿಳಿದವನು ಮರಣವನ್ನು ಗೆಲ್ಲುತ್ತಾನೆ. ಅಜ್ಞಾನಿಗಳು ಧನ ಭೋಗದ ಹಿಂದೆ ಓಡುತ್ತಾರೆ. ಆದರೆ ಜ್ಞಾನಿಗಳು ಆತ್ಮಜ್ಞಾನವನ್ನು ಹುಡುಕುತ್ತಾರೆ. ಆತ್ಮವನ್ನು ಅರಿತವನು ಭಯದಿಂದ ಮುಕ್ತನಾಗಿ ಮರಣವನ್ನು ಮೀರಿ ಬ್ರಹ್ಮನೊಂದಿಗೆ ಒಂದಾಗುತ್ತಾನೆ. ನಚಿಕೇತನ ವಾಪಸ್ಸು. ನಚಿಕೇತ ಆ ಜ್ಞಾನವನ್ನು ಆಳವಾಗಿ ಆಲಿಸಿದ. ಯಮನು ಅವನಿಗೆ ಆಶೀರ್ವಾದ ಮಾಡಿ ಮನೆಗೆ ಕಳುಹಿಸಿದ. ತಂದೆಯ ಕೋಪ ಹೋಗಿ ಅವನು ಮಗನನ್ನು ಪ್ರೀತಿಯಿಂದ ಬರಮಾಡಿಕೊಂಡ. ಆದರೆ ನಚಿಕೇತನ ಮನಸ್ಸು ಬದಲಾಗಿತ್ತು. ಅವನು ಈಗ ಅಮರತ್ವದ ಸತ್ಯವನ್ನು ತಿಳಿದ ಜ್ಞಾನಿಯಾಗಿದ್ದ. ನೀತಿ. ಧನ, ಭೋಗ ತಾತ್ಕಾಲಿಕ. ಸತ್ಯಜ್ಞಾನವೇ ಶಾಶ್ವತ. ಆತ್ಮ ಅಮರ. ದೇಹ ಸತ್ತರೂ ಆತ್ಮ ಸಾಯುವುದಿಲ್ಲ. ಶ್ರದ್ಧೆ, ಧೈರ್ಯ ಮತ್ತು ಶುದ್ಧ ಮನಸ್ಸು ಇದ್ದರೆ ಅತ್ಯಂತ ಗಂಭೀರವಾದ ಸತ್ಯವನ್ನು ಅರಿಯಬಹುದು.